ಸರ್, ದಾಖಲೆ ಮಳೆ ಆಗ್ತಾ ಇದೆ ಬೆಂಗಳೂರಲ್ಲಿ, ಸಾಕಷ್ಟು ಅವಾಂತರಗಳಾಗ್ತಾ ಇದೆ, ಜನಸಾಮಾನ್ಯರು ತತ್ತರಿಸ್.
ಈಗ ಮಳೆ ಬೇಕು, ಜಾಸ್ತಿ ಆದಾಗ ಬೇಡ ಅಂತೀವಿ. ಆದರೆ ಮಳೆ ಎಲ್ರಿಗೂ ಅನಿವಾರ್ಯ, ಕೃಷಿಗೂ ಅನಿವಾರ್ಯ, ವಾತಾವರಣಕ್ಕೂ ಅನಿವಾರ್ಯ, ಕುಡಿಯೋ ನೀರಿಗೂ ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ. ನಾನಂತೂ ಭಾಳ ಸಂತೋಷವಾಗಿದ್ದೀನಿ. ಕೃಷಿ ಸಚಿವನಾಗಿ ಕಳೆದ ಬಾರಿ ಎರಡು ಮೂರು ಬಾರಿ ಏ ಇದು ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದಲ್ಲಪ್ಪ ನೀನು, ಚಿಕ್ಕಮಂಗ್ಳೂರಿಗೆ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದೆ ನಾವು, ಅಲ್ಲಿ ಹೋಗಿ ಬೇಡ್ಕೊಂಡ್ರೆ ಮಳೆ ಬರುತ್ತೆ ಅಂತ ಹೇಳಿದರು. ಈ ಸಾರಿ ದೇವರಿಗೆ ಮೊದಲೇ ಬೇಡ್ಕೊಂಡಿದ್ದು, ಒಳ್ಳೆ ಮಳೆ ಆಗ್ತಾ ಇದೆ, ಭಾಳ ಖುಷಿ ಇದೆ. ಬಟ್ ಆದರೆ ಹೆಚ್ಚಾದಾಗ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ಅದು ಆಗದೇ ಇರೋ ಥರ ಪ್ರಾರ್ಥಿಸ್ಬೋದು, ಪ್ರೇಯರ್ ಮಾಡ್ಬೋದು ಅಷ್ಟೇ ನಮ್ಮ ಕೈಯಲ್ಲಿ ಶಕ್ತಿ ಇರೋದು. ಮಳೆನ ನಿಯಂತ್ರಣ ಮಾಡೋಕ್ಕಾಗಲಿ, ಬೇಕು ಅಂದಾಗ ಬೀಳೋಕ್ಕಾಗಲಿ ನಮ್ಮ ಕೈಲಿಲ್ಲ, ಪ್ರಕೃತಿ. ಆದರೆ ದೇವರಲ್ಲಿ ಬೇಡ್ಕೋಬೋದು. ಬಟ್ ಮಳೆ ಹೆಚ್ಚು ಆಗ್ತಾ ಇದೆ. ಕೆಲವರು ಏನಾಗುತ್ತೆ, ಚಪ್ಪಲಕ್ಕೆ ಮಾತಾಡೋರು ನಾವು ಏನು ಮಾಡೋಕ್ಕಾಗತ್ತೆ ರೀ?
ಅದೇ ಸರ್, ಬೆಂಗಳೂರು
ಈಗ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಅದಕ್ಕೆ ಅಶೋಕವೇ ನಮ್ಮ ಕುಮಾರಸ್ವಾಮಿಯವರು ಟೀಕೆ ಮಾಡ್ತಾರೆ. ಇದಕ್ಕೆ ಇವತ್ತು ಬ್ರ್ಯಾಂಡ್ ಬೆಂಗಳೂರು
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? ಬಾಸ್ ವಾಲಾ.
Boss Wallah. Be the boss.
ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ಟೈಮ್ನಲ್ಲಿ Siddaramaiah ನವರು ಕಮಿಟಿ ಮಾಡಿ ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ ಒಂದು ರೂಪವನ್ನು ತಯಾರು ಮಾಡಿ ಅಂತ ಕೊಟ್ಟಿದ್ರು. ಕಳೆದ ಐದು ವರ್ಷದಲ್ಲಿ ಕುಮಾರಸ್ವಾಮಿಯವರು ಇದ್ದರು, ಅಶೋಕು ಇದ್ದರು, ಅವರೇ ಹತ್ತು ವರ್ಷ ಉಸ್ತುವಾರಿ ಸಚಿವರಾಗಿದ್ದರು. ಅವತ್ತು ಬ್ರ್ಯಾಂಡ್ ಬೆಂಗಳೂರು ಮಾಡಿದರೆ ಇವತ್ತು ಆ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಅವತ್ತು ಅವತ್ತು ಇವತ್ತು ಒಂದು ದಿವಸಕ್ಕೆ ಯಾರೂ ಮಾಡೋಕ್ಕಾಗಲ್ವಲ್ಲ, ಅವ್ರಿಗೂ ಗೊತ್ತಲ್ಲ. ಬ್ರ್ಯಾಂಡ್ ಬೆಂಗಳೂರು ಇವತ್ತು ಚಾಲನೆ ಕೊಡ್ತಾ ಇದ್ದಾರೆ DKShivakumar. ಇವತ್ತು ಹಣಕಾಸಿನಲ್ಲಿ ಆರ್ ನಮ್ಮ ಆರ್ಥಿಕ ವರ್ಷದಲ್ಲಿ ದುಡ್ಡು ಇಟ್ಟಿದ್ದಾರೆ Siddaramaiah ನವರು. ಈಗ ಚಾಲನೆ ಕೊಟ್ಟರೆ ಬಹುಶಃ ಮಿನಿಮಮ್ ಹತ್ತು ವರ್ಷ ಬೇಕಾಗುತ್ತೆ ಬೆಂಗಳೂರಿನಲ್ಲಿ ಏನಾದರೂ ಒಂದು ಆ ಬ್ರ್ಯಾಂಡ್ ಬೆಂಗಳೂರು ಇದರಲ್ಲಿ ಕೆಲಸ ಮಾಡಲಿಕ್ಕೆ, ಒಂದು ಸೇಫ್ ಬರಲಿಕ್ಕೆ. ಸೊ ಇವರು ಹತ್ತು ವರ್ಷದಿಂದ ಮಾಡದೇ ಇರೋದಕ್ಕೆ ನಾವಾಗಲಿ, ಹಿಂದೆ ಇದ್ದವರಾಗಲಿ, ನಮ್ಮ ಸರ್ಕಾರ ಆಗಲಿ, ಹಿಂದೆ ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಎಲ್ಲರೂ ಬೆಂಗಳೂರನ್ನ ಕಡೆಗಣಿಸಿರೋದ್ರಿಂದನೇ ಇವತ್ತು ಆ ಪರಿಸ್ಥಿತಿನ ಎದುರಿಸ್ತಾ ಇದ್ದೀವಿ. ಇವತ್ತು ಟೀಕೆ ಮಾಡೋರಿಗೆ ನಿದ್ದೆ ಮಾಡ್ತಿದ್ರ ಮೊದಲು?
ಅದೇ ಎರಡು ವರ್ಷ ಸರ್ಕಾರ ಸಾಧನೆ ಬೆಂಗಳೂರು ಪಟ್ಟಿನೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಅಂತ,
ಅಲ್ಲಪ್ಪ, ಎರಡು ವರ್ಷ ಎರಡು ವರ್ಷ ಸಾಧನೆ ಮಾಡಿಲ್ವ? ಇದು ಗ್ಯಾರಂಟಿ ರೀ.
ಬೆಂಗಳೂರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ ಇದು ಅಂತ.
ಬೆಂಗಳೂರಿನಲ್ಲಿ ಒಂದ್ ದಿವ್ಸಕ್ಕೆ ಮಾಡೋಕ್ಕಾಗಲ್ಲ.
ಲಕ್ಷ ಕೋಟಿ ಬಿಡುಗಡೆ.